ಇವಾಗ ಬಂದ್ಬಿಟ್ಟು ಇಲ್ಲಿ ಸರ್, ನಿಮ್ಮ ಮನೇಲಿ ಹೈಡ್ ಅಂಡ್ ಸಿಕ್ ಆಡೋಣ ನಿಮ್ಮ ಮನೇಲಿ.
ನಮ್ಮನೆಲ್ಲ?
ಹಾಂ, ಬೇಡ.
ನಮ್ಮ ಅಪ್ಪ ಅಮ್ಮ ಇಲ್ಲ ಅಣ್ಣ.
ಇಲ್ಲ.
ಅಪ್ಪ ಅಲ್ಲ ಕಣ.
ಸೊ ಗೈಸ್, ಇದು ನಮ್ಮ ಗಾರ್ಡನ್.
ಸೊ ಗೈಸ್, ಏನೋಣ ಗೈಸ್?
ಏನು ಮಾಡೋಣ? ಸೊ ಗೈಸ್, ಕಮೆಂಟ್ ಮಾಡಿ ನೆಕ್ಸ್ಟ್ ವಿಡಿಯೋ ಏನು ಮಾಡಬೇಕು ಅಂತ.
ಹೌದಾ? ನೆಕ್ಸ್ಟ್ ವಿಡಿಯೋನ ಈ ವಿಡಿಯೋದಲ್ಲಿ ಆಗಲ್ವಾ?
ಕಮೆಂಟ್ ನೀನು ಮಾಡ್ತೀಯ?
ನಾ ಮಾಡ್ತೀನಿ, ನಾ ಮಾಡ್ತೀನಿ.
ಏನು?
ತಲೆ ಕೆಟ್ಟೋಗಿರೋನೇ ಹೈಡ್ ಅಂಡ್ ಸಿಕ್ ಮತ್ತೆ ಆಡಿ.
ಸೊ ಗೈಸ್, ಯಾರು ಅಂತ ಗೊತ್ತಾಯ್ತು ನನಗೆ. ಅದೇ ಏರ್ಟೆಲ್ is the best ಅಂತ ಹಾಕಿರೋದು ಇವರೇ, ಇವರೇ ಮಿಸ್ಟರ್.
ನಾನಲ್ಲಪ್ಪ.
ನಂಗೆ ಗೊತ್ತಾಯ್ತು.
Airtel is forever the best.
ಭಾಳ ಗೈಸ್, ಬಟ್ ಇಲ್ಲಿ ಸಿಗ್ನಲ್ಲೇ ಇಲ್ಲ. ಏರ್ಟೆಲ್ ಸಿಗ್ನಲ್ಲೇ ಇಲ್ಲ.
ಅದು ನಿನ್ ತಪ್ಪು.
ನಾನಾ ಮಾಡ್ಸಿರೋದು?
ಹಾ ಸರ್, ಗೈಸ್, ಇವನ್ ಬಗ್ಗೆ ನಿಮಗೆ ಗೊತ್ತಿಲ್ಲ, ಇವ್ನು ದೊಡ್ಡ ಕರೋಡ್ಪತಿ.
ಓ.
ಇದಿಷ್ಟು ಅವ್ರದ್ದೇ ಇದು ಪ್ರಾಪರ್ಟಿ.
ಯೋ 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 ಯೋ. ಗೈಸ್, ನನ್ನ ಸೈಕಲ್ ನೋಡ್ತೀರಾ? ನೋಡಿ, ಅಲ್ಲಿ ಅಲ್ಲೇ ಇದೆ.
ಗೈಸ್, ಅದು ಸೈಕಲ್ ಅಲ್ಲ ಗೈಸ್, ಇಲ್ಲಿದೆ ಒಂದು ಸೈಕಲ್. ಇಲ್ಲ, ಎಷ್ಟು ದೊಡ್ಡ ಸೈಕಲ್ ಇದೆ ನೋಡಿ ಇಲ್ಲಿ.
ಸೊ ಗೈಸ್, ಅದು ಒಂದೇ ಸೈಕಲ್ ಹಳೇದು ಮುಂದೆ. ಸೊ ನೋಡಿ ಗೈಸ್, ಕಳ್ಳರು ಕಳ್ಳರು ಬರ್ತಾರೆ, ಕಳ್ಳರು ಈ ಥರ. ಸೊ ಕಳ್ಳರು.
ಗೈಸ್, ಗೈಸ್,
ಕಳ್ಳರು ನೋಡಿ ಗೈಸ್, ನಮ್ಮ ಗಾರ್ಡನ್ ಒಳಗೆ ಎಲ್ಲ ನುಗ್ತಾರೆ.
ಗೈಸ್, ಈ ನನ್ನ ಮಗ ಇದಾನಲ್ಲ, ಈ ನನ್ನ ಮಗ ಇದಾನಲ್ಲ,
ಗೈಸ್, ಆ ಫುಟೇಜ್ ಹಾಕಲ್ಲ ನಾನು.
Is very bad.
ಓ ಬಾಳ. ಬಾ, ಎಲ್ಲಿ ಓಡ್ತೀಯಾ? ಆ ಫೋಟೋಸ್ ಕಳ್ಸಕ್ ಬರಬೇಕು ನೀನು. ಬಾ, ನೀನು ಮಾಡ್ತೀನಿ.
ನಾನು ನನ್ನ ಶಾರ್ಟ್ಸಿಗೆ ಹಾಕ್ತೀನಿ.
ನಾನು ಹೋಗ್ತೀನಿ.
ಏನಂತ?
<laughs> ಸೂಪರ್ ನನ್ನ ರಿವೆಂಜ್ ನೀನು ತಗೊಂಡೆ. ಬನ್ನಿ ಹೋಗೋಣ. ಏನು? ಸೊ ಗೈಸ್, ಇವಾಗ ನಮ್ಮ ನಾಯಿ ಕಿರ್ಚುತ್ತೆ ನೋಡಿ. ಇವಾಗ ಡಾನ್ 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 ಕಿರ್ಚುತ್ತೆ ನೋಡಿ ಇವಾಗ.
ನಮಸ್ತೆ.
ನಾನೇನು ಹೇಳಿದೆ?
ಕಿರ್ಚಬಾರ್ದು. ಸುಖಿ ಸುಖಿ, ಕಿರ್ಚಬಾರ್ದು.
ನೋಡಿ ಗೈಸ್, ಇದು ನನ್ನ ಪೆಟ್. ಇದು ಮತ್ತೆ ಇದು.
ಬನ್ನಿ, ಒಳಗೆ ಹೋಗೋಣ ನಮ್ಮನೆ. ಸೊ ಗೈಸ್, I hope ನಿಮ್ಮೆಲ್ಲರಿಗೂ ಏನು?
ಇನ್ನೊಂದು ರೌಂಡ್ ಇದೆ. ಇನ್ನೊಂದು ರೌಂಡ್ ಇದೆ ನಂದು.
ಏನು?
ನಾನು ಹೈಡರ್ ಆಗೋದು.
ಹೌದಾ? ಮತ್ತೆ ಮಾಡೋಣ. ಸೊ ಗೈಸ್, ಎಂಜಾಯ್ ಮಾಡ್ತಾರೆ ಈ ಥರನೇ. ಸೊ ಸಾಶಿಕ್ ಯೂಟ್ಯೂಬ್ ಚಾನಲ್ನ ಲೈಕ್ ಮತ್ತು ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಮತ್ತೆ ನನ್ನ ಚಾನಲ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕ್ತಿದ್ಯಾ?
ನೀನು ಹಾಕ್ಬೇಕು.
ಯಾಕೆ?
ಮರ್ತೋಯ್ತಾ?
ಚಾಲೆಂಜ್ ಚಾಲೆಂಜ್ ನೆನಪಿದ್ಯಾ?
ನೆನಪಿದೆ, ಬಟ್ ನೀನು ಹಾಕ್ಬೇಕು.
ನಾನು ಚಾಲೆಂಜ್ ಗೆದ್ದಿದ್ದೀನಿ, ನೀನು ಸೋತಿದ್ಯಾ? ಅದರ ಮನೆ ಪ್ರೂಫ್ ಇದ್ದಾನೆ. ಕೇಳೋಣ?
ಹಾಂ.
ಕೇಳೋಣ. ನಾನು ಅವತ್ತು ವಿನ್ ಆಗಿದ್ದೆ. ಹಾಕಿದ್ಯಾ?
ಹ್ಞೂ.
ಯಾಕೆ?
ಶಾರ್ಟ್ಸಿಗೆ ಹಾಕಲ್ಲ ನಾನು. ಶಾರ್ಟ್ಸಿನ ಯಾರು ಡಿಸ್ಕ್ರಿಪ್ಷನ್ ನೋಡೋದೇ ಇಲ್ಲ. ಹಾಕಿದ್ರು ಯೂಸ್ಲೆಸ್. ಹಾಂ, ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ. ಯಾರು ನೋಡೋದೇ ಇಲ್ಲ.
ಆಯಿತು, ಅದರಲ್ಲ ನಂಗೆ ವೀಡಿಯೋಸ್ ಅದು.
ನಾ ವೀಡಿಯೋಸ್ ಅದು ಅಪ್ಲೋಡ್ನೇ ಮಾಡಲ್ಲ.
ಶಾರ್ಟ್ಸಲ್ಲಿ ಹಾಕು.
ಹಾಂ.
ವೀಡಿಯೋಸ್ ಅಪ್ಲೋಡ್ ಮಾಡಿಲ್ಲ ಅಂದರೆ.
ಹಾಕಲ್ಲ. ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ. ಸರಿ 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 ಸರಿ.
ಸೊ ಬೇಗ ನಿನ್ನ ರೌಂಡ್ ಮುಗ್ಸೋಣ ಬಾ.
ಹಾಂ, ಓಕೆ, ಗೋದೆ.
ಸೊ ಗಾಯ್ಸ್, ಇವಾಗ ಚಿರಾಗ್ದು ರೌಂಡು. ಸೊ ಬನ್ನಿ, ಸ್ಟಾರ್ಟ್ ಮಾಡೋಣ. So 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30. ಸರಿ, 30 ತನಕ ಹೇಳ್ಸ್ಕೊಂಡಲ್ಲ. ಸೊ ಟಾಡ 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 ಹೂ ಟಾಡ ಟಾಡ. ಸೊ ಎಸ್, ನನ್ನ ಪ್ರಕಾರ ಇವತ್ತು ಸರಿ ಇಲ್ಲೆಲ್ಲೋ ಕೂತಿರಲ್ಲ. ಸೊ ಒಂದು ಇಲ್ಲಿ ಕೂತಿರ್ತಾನೆ, ಇಲ್ಲೇ ಇದ್ರಡಿ ಕೂತಿರ್ತಾನೆ. ಇದೆರಡಲ್ಲೂ ಅಲ್ಲ ಅಂದರೆ ಪಕ್ಕ ನಮ್ಮ ರೂಮಿಗೆ ಹೋಗಿ ಕೂತಿರ್ತಾನೆ ಪಕ್ಕ. ಬನ್ನಿ ನೋಡೋಣ. ಈ ರೂಮಲ್ಲ, ಈ ರೂಮ್. <laughs> ಸೊ ಗೈಸ್, ಬನ್ನಿ. So guys, I hope you all enjoyed the video. So ನನಗಂತೂ ತುಂಬ ಖುಷಿ ಆಯಿತು. So thank you for watching.
ಖುಷಿನೇ ಆಗುತ್ತೆ ನಾವು ಆಟಾಡ್ತಿರೋದು.
So thank you for watching video. Bye.